ಎಲ್ಲರಿಗೂ ನಮಸ್ಕಾರ, ಆರ್ ಎಸ್ ಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಹಿಳೆಯರು ಕ್ಯಾಬ್ನಲ್ಲಿ ಓಡಾಡುವಾಗ ನಿಮ್ಮ ಸುರಕ್ಷತೆ ಹೇಗೆ ಮಾಡಿಕೊಳ್ಳೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಟಿಪ್ಸ್ಗಳನ್ನ ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಬೆಂಗಳೂರಿನಂತಹ ದೊಡ್ಡ ಸಿಟಿಗಳಲ್ಲಿ ಹೆಣ್ಮಕ್ಳು ಹೆಚ್ಚಾಗಿ ಎಲ್ಲಿಗಾದರೂ ಹೋಗಬೇಕಾದ್ರೆ ಈ ಕ್ಯಾಬ್ಗಳನ್ನೇ ಹೆಚ್ಚು ಅವಲಂಬಿಸಿರ್ತಾರೆ. ನೈಟ್ ಪಾರ್ಟಿ, ಮದುವೆ ಸಮಾರಂಭ ಹಾಗೂ ವೈಯಕ್ತಿಕ ಕಾರಣದಿಂದಾಗಿ ಎಲ್ಲಿಗಾದರೂ ಹೋಗಬೇಕಾದ್ರೆ ಅಥವಾ ಇಂಟರ್ವ್ಯೂವು ಅಥವಾ ಕಾಲೇಜು, ಸ್ಕೂಲು ಈ ಥರ ಹೋಗಬೇಕಾದ್ರೆ ಕ್ಯಾಬ್ಗಳನ್ನ ಬುಕ್ ಮಾಡ್ತಾರೆ. ಒಂದು ವೇಳೆ ನೀವೇನಾದರೂ ಒಬ್ಬರೇ ಕ್ಯಾಬ್ನ ಬುಕ್ ಮಾಡ್ಕೊಂಡು ಹೋಗ್ತಿದ್ದೀರಾ ಅಂದರೆ ಕೆಲವೊಂದು ಸುರಕ್ಷತಾ ಕ್ರಮಗಳನ್ನ ಅನುಸರಿಸುವುದು ಬಹಳ ಮುಖ್ಯವಾಗುತ್ತೆ. ಈಗಿನ ಕಾಲದಲ್ಲಿ ಯಾರನ್ನು ನಂಬಲಿಕ್ಕಾಗಲ್ಲ. ಹೀಗಾಗಿ ಹೆಣ್ಮಕ್ಳಿಗೆ ರಕ್ಷಣೆ ಅನ್ನೋದೇ ಇಲ್ಲ. ರಾತ್ರಿ ಬಿಡಿ, ಹಗಲು ಹೋಗೋದೇ ಕಷ್ಟ ಅನ್ನುವಂತಾಗಿದೆ ಇವಾಗಿನ ಸಿಚುವೇಶನ್ನು. ಹಾಗೆ ಕ್ಯಾಬು, ಟ್ಯಾಕ್ಸಿ ಬುಕ್ಕಿಂಗ್ ಕಂಪನಿಗಳು ತಮ್ಮ ಕಡೆಯಿಂದ ಅನೇಕ ರೀತಿಯ ಸಲಹೆಗಳನ್ನು ನೀಡುತ್ತಿವೆ. ಆದ್ರೂ ಸಹಿತ ನಮ್ಮ ಸುತ್ತಮುತ್ತಲೂ ನಡೆಯುತ್ತಿರುವಂತಹ ಘಟನೆಗಳನ್ನ ನೋಡಿದಾಗ ನಮ್ಮ ಸೇಫ್ಟಿಲಿ ನಾವಿರೋದು ತುಂಬ ಮುಖ್ಯವಾಗುತ್ತೆ. ಮಹಿಳೆಯರು ಆಟೋ ಅಥವಾ ಕ್ಯಾಬ್ ಬುಕ್ ಮಾಡುವಾಗ ಸುರಕ್ಷಿತ ಪ್ರಯಾಣಕ್ಕಾಗಿ ಈ ಕೆಲವು ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದು ಅವಶ್ಯಕ. ನೋಡಿ, ಕ್ಯಾಬ್ ಹತ್ತುವ ಮೊದಲು ನೀವು ಡ್ರೈವರ್ನ driving licence, company I D ಅಥವಾ ಇನ್ಯಾವುದೇ I D ಪ್ರೂಫನ್ನು ಪರಿಶೀಲಿಸಬೇಕು. ಆ ಸಮಯದಲ್ಲಿ ಸುರಕ್ಷತೆ ದೃಷ್ಟಿಯಿಂದ ನೀವು ದಾಖಲೆಗಳನ್ನು ಫೋಟೋ ತೆಗೆದುಕೊಂಡು ನಿಮ್ಮ ಕುಟುಂಬದವರೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೋಬೇಕು. ಇದರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಏನಾದರೂ ಪ್ರಾಬ್ಲಮ್ ಆದಾಗ ಇದು ಹೆಲ್ಪಿಗೆ ಬರುತ್ತೆ. ನೀವು ಕ್ಯಾಬ್ ಹತ್ತುವ ಮೊದಲು ಕಾರಿನ ಫೋಟೋ ಪ್ಲಸ್ ಕಾರಿನ ನಂಬರ್ ಪ್ಲೇಟ್ ಫೋಟೋ ಏನಿರುತ್ತೋ ಅದನ್ನು ತೆಗೆದುಬಿಟ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈ ಶೇರ್ ಮಾಡಿರೋದು ಡ್ರೈವರ್ಗೆ ಗೊತ್ತಾದರೂ ಸಹಿತ ಏನೂ ಸಮಸ್ಯೆ ಇಲ್ಲ. ನೋಡಿ, ನೀವು ಕ್ಯಾಬ್ ಬುಕ್ ಮಾಡಿದಾಗ vehicle colour, vehicle number, driver ಹೆಸರು ಹಾಗೆ ಕಾಂಟ್ಯಾಕ್ಟ್ ನಂಬರ್ ಇದೆಲ್ಲದೂ ಕೂಡ ಸ್ಕ್ರೀನ್ ಮೇಲೆ ಬರುತ್ತೆ. ಇದನ್ನು ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ. ನಂತರ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಇದರಿಂದ ನೀವು ಯಾವ ಕ್ಯಾಬಲ್ಲಿದ್ದೀರಾ ಹಾಗೆ ಆ ಡ್ರೈವರ್ ಯಾರು ಇವೆಲ್ಲವೂ ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ತಿಳಿದಿರುತ್ತೆ. ಇದರಿಂದ ಏನಾದ್ರು ಸಮಸ್ಯೆ ಆದರೆ ಅವರು ಕೂಡ ಇಮಿಡಿಯೇಟಾಗಿ ಹೆಲ್ಪ್ ಮಾಡ್ಬೋದು. ಹಾಗಾಗಿ ನಿಮ್ಮ ಫ್ಯಾಮಿಲಿ ಹಾಗೂ ಕ್ಲೋಸ್ ಫ್ರೆಂಡ್ಸ್ ಯಾರಿರ್ತಾರೋ ಅವರ ಫೋನ್ ನಂಬರ್ಗಳನ್ನ ಸ್ಪೀಡ್ ಡಯಲ್ ಲಿಸ್ಟಲ್ಲಿ ಇಡಿ. ಇದರಿಂದ ನಿಮಗೆ ಏನಾದರೂ ಅಪಾಯ ಆದಾಗ ನೀವು ಅವರನ್ನು ಕೂಡಲೇ ಸಂಪರ್ಕಿಸ್ಬೋದು ಅಥವಾ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನೀವು ಎಲ್ಲಿಗಾದ್ರು ಹೋಗುವ ಮೊದಲು ಅಥವಾ ಕ್ಯಾಬ್ ಹತ್ತುವ ಮೊದಲು ನಿಮ್ಮ ಫೋನಲ್ಲಿ ಫುಲ್ ಚಾರ್ಜ್ ಇರಲಿ. ಅದಲ್ಲದೆ ನಿಮ್ಮ ಜೊತೆಗೆ ಪವರ್ ಬ್ಯಾಂಕ್ ಕೂಡ ಇರಲಿ. ಹಾಗೆ ನಿಮ್ಮ ಫೋನಲ್ಲಿ ರೀಚಾರ್ಜ್ ಇದೆಯಾ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನೀವು ಕಂಪಲ್ಸರಿ ನಿಮ್ಮ ಫೋನಲ್ಲಿ ಜಿ ಪಿ ಎಸ್ಸನ್ನು ಆನ್ ಮಾಡಿ. ನೀವು ಎಲ್ಲಿ ರೀಚ್ ಆಗ್ತೀರೋ ಅಲ್ಲಿವರೆಗೂ ಕಂಪಲ್ಸರಿಯಾಗಿ ಆನ್ ಇರಲಿ ಜಿ ಪಿ ಎಸ್ಸು. ಯಾಕೆ ಅಂದರೆ ಇದು ಅಪಾಯದ ಟೈಮಲ್ಲಿ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಸಹಾಯ ಮಾಡುತ್ತೆ. ದಯವಿಟ್ಟು ಹೇಳ್ತೀನಿ, ಆಲ್ಕೋಹಾಲ್ ಸೇವನೆ ಮಾಡಿಬಿಟ್ಟು ಸಿಂಗಲ್ ಆಗಿ ಕ್ಯಾಬ್ಗಳಲ್ಲಿ ಹೋಗಲೇಬೇಡಿ. ಯಾಕಂದರೆ ಎಲ್ಲರೂ ಒಳ್ಳೆಯವ್ರು ಇರಲ್ಲ, ಹಾಗೆ ಎಲ್ಲರೂ ಕೆಟ್ಟವ್ರು ಇರಲ್ಲ, ಯಾರನ್ನೂ ಕೂಡ ನಂಬೋಕ್ಕಾಗಲ್ಲ. ಹಾಗಾಗಿ ಹೋಗಬೇಡಿ ಸಿಂಗಲ್ಲಾಗಿ. ಹಾಗೆ ಕ್ಯಾಬ್ನಲ್ಲಿ ಸಿಂಗಲಾಗಿ ಹೋಗುವಾಗ ನಿದ್ದೆ ಸಹಿತ ಮಾಡಬೇಡಿ. ಅನೇಕ ಸಂದರ್ಭಗಳಲ್ಲಿ ಕೆಲವು ಕ್ಯಾಬ್ ಡ್ರೈವರ್ಗಳು ಶಾರ್ಟ್ಕಟ್ಟಲ್ಲಿ ಹೋಗೋಣವಾ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ನೀವು ಶಾರ್ಟ್ಕಟ್ಗಳಿಗೆ ಒಪ್ಪಿಗೆ ಸೂಚಿಸಬೇಡಿ. ಇದರಿಂದ ಕೆಲವೊಂದು ಸಂದರ್ಭಗಳಲ್ಲಿ ಅಪಾಯ ಹೆಚ್ಚಾಗಿರುತ್ತೆ. ಹಾಗಾಗಿ ನೀವು ಖಂಡಿತವಾಗ್ಲೂ ಶಾರ್ಟ್ಕಟ್ಗಳಿಗೆ ಓಕೆ ಮಾಡಬೇಡಿ. ನೀವು ಮಹಿಳಾ ಪ್ಯಾಸೆಂಜರ್ ಆಗಿದ್ದು ನೀವು ಸಿಂಗಲಾಗಿ ಕ್ಯಾಬ್ನಲ್ಲಿ ಹೋಗುವಾಗ ನಿಮಗೇನಾದರೂ ಡ್ರೈವರ್ ವರ್ತನೆ ಸರಿಯಾಗಿಲ್ಲ ಅಂತ ಅನಿಸಿದರೆ ಅಥವಾ ನಿಮ್ಮ ಜೊತೆ ಏನಾದರೂ ಮಿಸ್ಬಿಹೇವ್ ಮಾಡಿದರೆ ಕೂಡಲೇ ಪೊಲೀಸ್ಗೆ ಕರೆ ಮಾಡಿ. ಅಥವಾ ನಿಮಗೆ ಕ್ವಿಕ್ಕಾಗಿ ಯಾರು ಫ್ರೆಂಡ್ಸ್ ಫ್ಯಾಮಿಲೀಲಿ ಮೆಸೇಜ್ಗಳಿಗೆ ರಿಪ್ಲೈ ಮಾಡ್ತಾರೆ, ಮೆಸೇಜ್ನ ನೋಡ್ತಾರೆ ಅಂಥವ್ರಿಗೆ ನೀವು ಕ್ವಿಕ್ಕಾಗಿ ಒಂದು ಮೆಸೇಜ್ನ ಮಾಡಿ. ನೀವು ಇದರಿಂದ ಸೇಫ್ ಆಗ್ಬೋದು. ಹಾಗೆ ಸಿಂಗಲ್ಲಾಗಿ ನೈಟ್ ಪಾರ್ಟಿ ಅಂಥದ್ದೆಲ್ಲ ಬೇಡವೇ ಬೇಡ ನನ್ನ ಪ್ರಕಾರ. ನಮಗಿಂತ ನೈಟ್ ಪಾರ್ಟಿ ಏನು ಮುಖ್ಯ ಅಲ್ಲ ನನ್ನ ಪ್ರಕಾರ. ನಿಮಗೇನು ಅನಿಸುತ್ತೋ ನನಗೆ ಗೊತ್ತಿಲ್ಲ. ದಯವಿಟ್ಟು ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಈ ಇನ್ಫಾರ್ಮೇಷನ್ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.